ಅದೊಂಥರ ನನ್ನ ಲಕ್ಕಿ ನೇಮ್ ಅಂತ ಹೇಳ್ಬೋದು. ಅದು ಸ್ಟಾರ್ಟ್ ಆಗಿದ್ದು ಫಸ್ಟ್ ರ್ಯಾಂಕ್ ರಾಜು ಇಂದ. ಬಟ್ ನನ್ನ ಹೆಸರು ತುಂಬ ಜನಕ್ಕೆ ಗೊತ್ತಿಲ್ಲ. ಯಾರೇ ಎಲ್ಲ ಹೋದರೆ ರಾಜು ನೋಡ್ರೋ, ಫಸ್ಟ್ ರ್ಯಾಂಕ್ ರಾಜು ಅಂತಾರೆ. ಆ ರಾಜುನು ಅಂತಾರೆ. ನನಗೊಂಥರ ಪಾಸಿಟಿವ್ ನೇಮ್ ರಾ ಅನ್ನೋದು ಒಂಥರ ಮ್, ಎಲ್ಲ ಮೂವಿಗೂ ಎಲ್ಲ ಮೂವಿಲೂ ಒಂಥರ ರಾಜು ಅಂತ. ಬಟ್ ಏನಂದರೆ ಈ ಸ್ಟೋರಿಗೂ ರಾಜುಗೂ ಒಂದು ಕನೆಕ್ಷನ್ ಇತ್ತು. ಹಾಗಾಗಿ ಹಾಗೆ ಥರ ರಾಜು ಜೇಮ್ಸ್ ಬಾಂಡ್ ಅಂತ ಮಾಡಿದ್ವಿ. ಬಟ್ ಏನೋ ಅಂತ ನನಗೆ ಅದೊಂದು ಲಕ್ಕಿ ನೇಮ್. ಎಲ್ಲ ರಾಜು ಅಂತ ನ- ಆ ಹೆಸರಿಂದ ಗುರುತಿಸ್ತಾರಲ್ಲ, ಅದೇ ಖುಷಿ ಆಗುತ್ತೆ. ಆಮೇಲೆ ಇನ್ನೊಂದು ನಮ್ಮ ಮಾಸ್ಟರ್ ಹೇಳ್ತಾ ಇದ್ರು, <laughs> ಲಂಡನಲ್ಲಿ ಆ್ಯಕ್ಚುಲಿ ಸಾಂಗ್ ಶೂಟ್ ಮಾಡೋಕೆ ಹೋಗಿದ್ವಿ. ಸಾಂಗ್ ಶೂಟ್ಗಿಂತ ಜಾಸ್ತಿ ನಮ್ಮನ್ನು ತುಂಬ ಹಾಲಿಡೇ ಥರ ಎಂಜಾಯ್ ಮಾಡಿಸ್ಬಿಟ್ರು ನಮ್ಮ ಪ್ರೊಡ್ಯೂಸರು. ಯಾಕಂದ್ರೆ ಒಂದು ದಿವಸ ಶೂಟ್ ಮಾಡಿದರೆ ನಾಲ್ಕು ದಿವಸ ಬ್ರೇಕ್ ಕೊಡ್ತಾಯಿದ್ರು <laughs> ಪ್ರಾಕ್ಟೀಸ್ ಮಾಡೋಕ್ಕೆ. ಹಾಗೆ ಮುರಳಿ ಮಾಸ್ಟ್ರು ರಾತ್ರಿ ತುಂಬ ಆರು ಗಂಟೆ ಪ್ಯಾಕ್, ಮೂರು ಗಂಟೆಗೆ ಅಲ್ಲಿ ಬ- ಕತ್ಲೆ ಆಗ್ತಿತ್ತು. ಮೂರು ಗಂಟೆಗೆ ಪ್ಯಾಕಪ್ ಆದ ತಕ್ಷಣ ತುಂಬ ಚೆನ್ನಾಗಿ ನೋಡ್ಕೊಳ್ಳೋರು ಮಾಸ್ಟ್ರು. ಬೆಳಗ್ಗೆ ಆರು ಗಂಟೆ ತುಂಬ ಬೈದು ಬಿಡೋರು. ಬಟ್ ಬ್ಯೂಟಿಫುಲ್ಲಾಗೆಲ್ಲ ಶೂಟ್ ಮಾಡಿದ್ವಿ. ತುಂಬ ಎಲ್ಲ ಸಪೋರ್ಟ್ ಮಾಡಿದ್ದಾರೆ. ಸೊ ಇನ್ನು ಮುಂದೆ ಇರೋದು ನಿಮ್ಗಳ ಸಪೋರ್ಟು. ಸೊ ರಿಲೀಸ್ ಇಪ್ಪತ್ತೇಳಕ್ಕೆ ಮಾಡ್ತಾ ಇದ್ವಿ. ಸೊ ಮೂವಿನ ದೊಡ್ಡ ಹಿಟ್ ಮಾಡಿಕೊಡಿ ಅಂತ ಕೇಳ್ಕೊತೀನಿ. Thank you, thank you so much.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.